ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kushi kannadathi. ಇವತ್ತು ಬೊಂಬೆನಾಡು ಚನ್ನಪಟ್ಟಣಕ್ಕೆ ಬಂದಿದ್ದೀನಿ. ಅಂದರೆ ನಮ್ಮೂರು, ನನ್ನ ರಿಲೇಟಿವ್ಸ್ ಮದುವೆ ಇತ್ತು. ಅದಕ್ಕೋಸ್ಕರ ನಾನು ಈ ಥರ ಸಿಂಪಲಾಗಿ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಮದುವೆ ವಿಡಿಯೋ, ಮದುವೆ ಮುಗಿಸ್ಕೊಂಡು ನಾನು ಎಲ್ಲಿಗೆ ಹೋಗ್ತೀನಿ, ಏನು ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತೀನಿ, ನೀವು ನೋಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ.
ಮದುವೆ ಮುಗೀತು. ಮದುವೆನಲ್ಲಿ ನಾನು, ಅಜ್ಜಿ, ಅಮ್ಮ, ಕ್ಯೂಟಿ ಪೈ ಯಾವ ಥರ ರೆಡಿಯಾಗಿದ್ವಿ ಅಂತ ಫೋಟೋಸ್ ಹಾಕಿದ್ದೀನಿ ನೋಡಿ. ತುಂಬ ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡು ಮೂರು ಜನನೂ ರೆಡಿ ಆಗಿದ್ವಿ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಪರಿಚಯ ಮಾಡಿಸ್ಕೊಡ್ತೀನಿ ನೋಡಿ ಇವಾಗ.
ಇದು ಒಂದು ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಅದು ಚಿಕ್ಕಮ್ಮ, ಚಿಕ್ಕಪ್ಪನ ಮಗಳು, ಅವರು ನಮ್ಮ ಆಂಟಿ. ಹಾಯ್ ಮಾಡ್ರಿ ಎಲ್ಲರೂ.
ಫೈನಲಿ ಮದುವೆ ಮುಗಿಸ್ಕೊಂಡು ಆಫ್ಟರ್ ಎ ಲಾಂಗ್ ಟೈಮ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಂಜಾಯ್ ಮಾಡಿಕೊಂಡು ನಾನು ಹೊರಟಿದ್ದು ಎಲ್ಲಿಗೆ ಅಂದರೆ ಹೊಯ್ಸಳರ ಕಾಲದ ದೇವಸ್ಥಾನ, ಅಂದರೆ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ಯಾರಿಗೆಲ್ಲ ಗೊತ್ತಿರಲ್ಲ ಹೇಳಿ ಈ ದೇವಸ್ಥಾನದ ಬಗ್ಗೆ? ನಾನು ಪಕ್ಕದೂರಲ್ಲೇ ಆಗಿರೋದ್ರಿಂದ, ಅಂದರೆ ಲೈಕ್ ಅಲ್ಲೇ ಆಗಿರೋದ್ರಿಂದ ಈ ದೇವಸ್ಥಾನದ ಬಗ್ಗೆನೂ ನಾನು ವಿಡಿಯೋ ಮಾಡಿ ಹಾಕೋಣ ಅನ್ನೋ ಇಂಟೆನ್ಷನಲ್ಲಿ ನಾನು ಮಾಡ್ತಾಯಿದ್ದೀನಿ. ಬ್ಯಾಂಗ್ಳೂರು ಮೈಸೂರು ಹೈವೇಲಿ ಓಡಾಡೋ ಪ್ರತಿಯೊಬ್ಬರಿಗೂ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇರುತ್ತೆ, ಹೋಗಿರ್ತೀರ. ಈ ದೇವಸ್ಥಾನ ಬಂದು ರಾಮನಗರ ಚನ್ನಪಟ್ಟಣ ಮಧ್ಯೆ ಇದೆ. ರಾಮನಗರದಿಂದ ಒಂದು ಏಳೆಂಟು ಕಿಲೋಮೀಟ್ರ್ ದೂರ ಇದೆ, ಚನ್ನಪಟ್ಟಣದಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರ ಇದೆ ಅಷ್ಟೇ. ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದವರು ನಮ್ಮ ಕರ್ನಾಟಕದ ಎರಡನೇ ಮುಖ್ಯಮಂತ್ರಿ ಶ್ರೀ ಕೆಂಗಲ್ ಹನುಮಂತಯ್ಯನವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಈ ಆಂಜನೇಯ ಸ್ವಾಮಿ ಕಲ್ಲು ಬಂಡೆ ಅದಾಗದೆ ಮೂಡಿದ್ದು, ಕಲ್ಲು ಬಂಡೆಯಿಂದ ಅದಾಗದೆ ಮೂಡಿ ಬಂದ ದೇವರು ಆಂಜನೇಯ ಮು ಸ್ವಾಮಿ ಮೂಡಿ ಬಂದ ದೇವರು. ಪ್ರತಿ ವರ್ಷ ಈ ದೇವರು ಬೆಳೆಯುತ್ತಾ ಹೋಗುತ್ತಂತೆ. ನಾನು ಫೋಟೋ ಹಾಕಿದ್ದೀನಿ ನೋಡಿ, ಅದೇ ಥರ ಇದೆ ದೇವರು, ಅದೇ ಶೇಪಲ್ಲಿ ಅದೇ ಥರ ಹಂಗೆ ಎರಡು ಕಣ್ಣು ಕಾಣಿಸ್ ಕಾಣಿಸುತ್ತೆ, ಹಾಗೇ ಇದೆ ದೇವರು. ಆ ಕಾಲದಲ್ಲಿ ಅಂದರೆ ಹೊಯ್ಸಳರ ಕಾಲದಲ್ಲಿ ಬಲಗಡೆ ಕಣ್ಣು ಅಷ್ಟೇ ಕಾಣಿಸ್ತಾ ಇತ್ತಂತೆ, ಎಡಗಡೆ ಕಣ್ಣು ಕಂಪ್ಲೀಟ್ ಕ್ಲೋಸ್ ಆಗಿತ್ತಂತೆ. ಬಟ್ ಇವಾಗ ಎರಡೂ ಕಣ್ಣು ಕಾಣಿಸ್ತಾ ಇದೆ. ಆ ದೇವ್ರ ಸತ್ಯ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ ಅಂತಲೂ ಹೇಳ್ಬೋದು. ನಮ್ಮ ಅಜ್ಜಿನೂ ಹೇಳ್ತಾ ಇರ್ತಿದ್ರು ಅವಾಗವಾಗ ನಾನು ಚಿಕ್ಕವಳಿದ್ದಾಗ, ನಾನು ಬುದ್ಧಿ ಬಂದಾಗಿಂದನೂ ನನಗೆ ಸ್ವಲ್ಪನೇ ದೇವ್ರ ಕಣ್ಣು ಕಾಣಿಸ್ತಾ ಇದ್ದಿದ್ದು, ಬಟ್ ಇವಾಗೆಲ್ಲ ಕ ಎರಡೂ ಕಣ್ಣು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ನಮ್ಮ ಅಜ್ಜಿನೂ ಹೇಳ್ತಾ ಹೇಳ್ತಾ ಇರ್ತಾರೆ. ತುಂಬ ಸತ್ಯವಾದ ದೇವರು ಅಂತ ಹೇಳ್ತಾ ಇರ್ತಾರೆ. ಮತ್ತು ಇನ್ನೊಂದೇನೆಂದರೆ ಉತ್ತರಾಯಣದ ಮೊದಲ ದಿನ ಅಂದರೆ ಮಕರ ಸಂಕ್ರಾಂತಿ ಹಬ್ಬದಂದು ಈ ದೇವ್ರ ಮೇಲೆ ನೇರವಾಗಿ ಸೂರ್ಯನ ಕಿರಣ ಬೀಳುತ್ತೆ. ಪ್ರತಿ ವರ್ಷವೂ ಅಷ್ಟೇ ಇದು ನಡೆಯುತ್ತೆ.
ಆ ಟೈಮಲ್ಲಿ ಇಲ್ಲಿ ಜಾತ್ರೆ ಮಾಡ್ತಾರೆ. ಸಂಕ್ರಾಂತಿ ಹಬ್ಬದ ಹಬ್ಬದಲ್ಲಿ ಇಲ್ಲಿ ಜಾತ್ರೆ ಕೂಡ ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಅಂದರೆ ದನಗಳ ಹಬ್ಬ. ದೇವಸ್ಥಾನದ ಪಕ್ಕ ಅಲ್ಲಿ ಒಂದು ತೋಪಿದೆ. ಆ ತೋಪಲ್ಲಿ ವಾರಾನ್ಗಟ್ಟಲೆ ನಾಲ್ಕೈದು ದಿನ ಹಸು ದನ ಕರುಗಳನ್ನೆಲ್ಲ ಕಟ್ಟಾಕೊಂಡು ತಗೊಳ್ಳೋದು ಬಿಡೋದು, ಲೈಕ್ ಆ ಥರ ಎಲ್ಲ ಪ್ರತಿ ವರ್ಷ ಇಲ್ಲಿ ನಡೆಯುತ್ತೆ. ಪ್ರತಿ ವರ್ಷ ಈ ಥರ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿ ಜಾತ್ರೆ ಮಾಡ್ತಾರೆ. ನಾನಿವಾಗ ಹೋಗಿ ಒಂದು ಬಂಡೆನ ಮುಟ್ಟಿ ನಮಸ್ಕಾರ ಮಾಡ್ತೀನಿ ನೋಡಿ. ಆ ಬಂಡೆಯಿಂದನೇ ಆ ದೇವರು ಮೂಡಿ ಹೋಗಿರುವಂಥದ್ದು. ಯಾರು ಕೆತ್ತನೆ ಮಾಡಿರೋದು ಆ ಥರ ಎಲ್ಲ ಏನೂ ಇಲ್ಲ. ಅದಾಗದೇ ಆ ಬಂಡೆಯಿಂದನೇ ಮೂಡಿ ಹೋಗಿರುವಂಥ ಸತ್ಯವಾದ ದೇವರು ಆಂಜನೇಯ ದೇವರು. ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ಜಾತ್ರೆ ನಡೆಯು ಮಾಡ್ತಾರೆ, ತೇರು ಎಳೆಯುತ್ತಾರೆ. ನಾನಿಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದ್ರಿಂದ ಬಂದು ಬಂದು ಹೋಗ್ತಾ ಇರ್ತಿದ್ದೆ. ಬಟ್ ಇವಾಗ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಸ್ವಲ್ಪ ಬರೋದು ಕಮ್ಮಿ. ನಾನು ತುಂಬ ಬಿಲೀವ್ ಮಾಡೋ ದೇವರಂದರೆ ಇದೇ ದೇವರು. ನಾ ತುಂಬ ನಂಬಿಕೆಯಿಂದ ಬಿಲೀವ್ ಮಾಡೋ ದೇವರಂದರೆ ಇದೇ ದೇವರು. ಈ ವಿಡಿಯೋ ಹಾಕಿದ್ದೀನಿ ಹಾಕಿದ್ದೀನಿ ನೋಡಿ ಕೊಳದ ವೀಡಿಯೋ. ಅಲ್ಲಿ ಒಳಗಡೆ ಹೋಗಿ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ ನನಗೆ, ಆಚೆಯಿಂದನೇ ವೀಡಿಯೋ ಮಾಡಿದ್ದೀನಿ. ಕ್ಲೋಸ್ ಆಗಿತ್ತದು, ಸೊ ಹಾಗಾಗಿ ಒಳಗಡೆ ಹೋಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿ ತೆಪ್ಪೋತ್ಸವ ಅಂತ ಮಾಡ್ತಾರೆ ಜಾತ್ರೆ ಟೈಮಲ್ಲಿ, ತುಂಬ ಚೆನ್ನಾಗಿರುತ್ತೆ. ತೇರು ಎಳೀತಾರೆ, ತೆಪ್ಪೋತ್ಸವ ತೆಪ್ಪೋತ್ಸವ ಮಾಡ್ತಾರೆ, ದನ ಕರುನೆಲ್ಲ ಕಿಚಾಯಿಸ್ತಾರೆ ಸಂಕ್ರಾಂತಿ ಹಬ್ಬದಲ್ಲಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಲೈಕ್ ಇವಾಗ ನಾನು ಆ ಕಡೆ ಗಿಡ ಮರಗಳೆಲ್ಲ ಕಾಣಿಸ್ತಾ ಇದೆ ನೋಡಿ. ಅಲ್ಲೆಲ್ಲ ಟೂರಿಸ್ಟ್ಗಳು ಸ್ಯಾಟರ್ಡೆ ಸಂಡೇ ಬಂದು ಟಿಫನ್ನು ಊಟ ಎಲ್ಲ ಮಾಡಿಕೊಂಡು, ದೇವಸ್ಥಾನ ದರ್ಶನ ಮಾಡಿಕೊಂಡು, ಅಲ್ಲಿ ಪೀಸಾಗಿ ಕೂತ್ಕೊಂಡು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗ್ತಾರೆ. ನಾನು ಕೂಡ ಕಾಲೇಜ್ ಡೇಸಲ್ಲಿ ಬಾಕ್ಸಿಂದ ಮನೆಯಿಂದ ತಂದು ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇರ್ತಿದ್ವಿ ಅವಾಗವಾಗ ಬಂದು. ಇವಾಗ ಸ್ವಲ್ಪ ಬರೋದು ಕಡಿಮೆ ಆಗಿದೆ. ಸೊ ಯಾರಿಗೆಲ್ಲ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ, ಒನ್ಸ್ ವಿಸಿಟ್ ಮಾಡಿ ನೋಡಿ. ನೆಕ್ಸ್ಟ್ ಟೈಮ್ ನೀವೇ ಹೋಗ್ತೀರಾ, ಅಷ್ಟು ಪಾಸಿಟಿವ್ ವೈಬ್ಸ್ ಇದೆ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ಫೈನಲಿ ಮದುವೆ ಮುಗಿಸಿ ದೇವಸ್ಥಾನದ ದರ್ಶನನೂ ಮಾಡಿ ನಾನು ಹೊರಟಿದ್ದು ಎಲ್ಲಿಗೆ ಅಂದರೆ ವಿಡಿಯೋ ಹಾಕಿದ್ದೀನಿ ನೋಡಿ.
ನಾವಿವಾಗ ಮದುವೆ ಮುಗ್ಕೊಂಡು ಕಾರಲ್ಲಿ ಬರ್ತಾ ಇದ್ವಿ. ಬರ್ತಾ ಬರ್ತಾ ತೋಟಕ್ಕೆ ಹೋಗಿ ತುಂಬ ವರ್ಷಗಳೇ ಆಗೋಗಿತ್ತು. ನಮ್ಮ ಚಿಕ್ಕಪ್ಪ ಎಳ್ನೀರು ಕುಯ್ಸ್ತಾಯಿದ್ರು. ಬರ್ತಾ ಎಳ್ನೀರು ಕುಯ್ಸ್ತಾ ಇದ್ದೀನಿ, ಎತ್ತಿಕ್ಕಿದ್ದೀನಿ ಅಂತ ಹೇಳಿದ್ರು. ಆನ್ the way ತೋಟ ನೋಡಿಕೊಂಡು, ಭತ್ತ ಎಲ್ಲ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ತೋಟ ನೋಡಿಕೊಂಡು ಎಳ್ನೀರು ಕುಟ್ಕೊಂಡು ಈ ವಾತಾವರಣ ಎಂಜಾಯ್ ಮಾಡೋಣ ಅಂತ ಬಂದಿದ್ದೀನಿ. ನಾವು ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ದೀವಿ. ಸಿ ಅಲ್ಲಿದ್ದಾರೆ ಎಲ್ರೂ. ನೋಡಿ, ಇದೆಲ್ಲ ನಮ್ಮ ಚಿಕ್ಕ ಫ್ಯಾಮಿಲಿ, ಎಲ್ಲ ಚಿಕ್ಕಮ್ಮ ದೊಡ್ಡಮ್ಮಂದಿರ್ಗಳು, ಅವರೆಲ್ಲ ತಮ್ಮಂದಿರ್ಗಳು.
ಏ, ನೀರು ಸ್ವೀಟ್ ಆಗೈತೆ.
ತೋಟ ಎಲ್ಲ ಒಂದು ರೌಂಡ್ ಓಡಾಡಿ ಫೈನಲಿ ಎಳ್ನೀರು ಕಟ್ ಮಾಡಿಕೊಟ್ರು ನಮ್ಮ ಚಿಕ್ಕಪ್ಪ. ಚೆನ್ನಾಗಿ ಕುಡಿದು ಫುಲ್ಲು ಟಯರ್ಡಾಗಿ ಫೈನಲಿ ನಾವು ಮನೆಗೆ ಹೊರಟ್ವಿ.
ಎಲ್ಲ ಇಷ್ಟೊತ್ತು ವಿಡಿಯೋ ಹೇಗೆ ಅನಿಸ್ತು ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅರ್ಲಿ ಮಾರ್ನಿಂಗ್ ಎದ್ದು ಲೈಕ್ ಮದುವೆ ಮುಗಿಸ್ಕೊಂಡು ಟೆಂಪಲ್ ರನ್ ಮಾಡಿ ಬರ್ತಾ ನಮ್ಮ ಚಿಕ್ಕಪ್ಪನ ತೋಟಕ್ಕೆ ಹೋಗಿ ತೋಟ ಎಲ್ಲ ಸುತ್ತಾಡ್ಕೊಂಡು ಎಳ್ನೀರು ಕುಡಿದು ತುಂಬ ಟಯರ್ಡಾಗಿ ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. ನೆಕ್ಸ್ಟ್ ಸಿಗ್ತೀನಿ ನಮಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye bye.